ಸಂಜೆ ಒಂದು ಆರೂವರೆ ಆಗಿತ್ತು. ಇದು ಸ್ವಲ್ಪ ಈ ಜಾಗ ಓಕೆ, ಅದು ಸ್ವಲ್ಪ ಒಳಗಡೆ ಹೋಗ್ಬೇಕು. ಹೋಗಿ ಲೈಟಾಗಿ ಮೀಟರ್ ಆಫ್ ಆಗಿತ್ತು. ಎಲ್ಲಿ ರೋಡ್ ಹೇಳಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ. ಒಂದು ರೋಡಲ್ಲಿದ್ವಿ, ಎಲ್ಲ ಒಂದು ಕಡೆ ಹೋಗ್ತಿದ್ವಿ. ನಾನು ಕೀರ್ತನ, ಕೀರ್ತನ ಅಲ್ಲಿದ್ದಾಳೆ. Actually we are not allowed to get in reserve forest. ಒಳಗಡೆ ಮಾತ್ರ ಸೈಕಾಗಿದೆ. ನಿದ್ದೆ ಬರ್ತಿದ್ದ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಹೆಂಗಿದೆ ಕೀರ್ತನ? ಕಂಕ್ರಿ ಪೆಂಕ್ರಿ ಹಂಗಿದ್ದಾಳಂತೆ ಕೀರ್ತನ.
ನೋಡು.
ನಾವಿವಾಗ ಎಲ್ಲೋ ಒಂದು ಕಡೆ ಹೋಗ್ತಿದ್ದೀವಿ. ಕಾರಣಾಂತರಗಳಿಂದ ಹೋಗ್ತಿರೋ ಜಾಗದ ಹೆಸರು ಹೇಳೋದಕ್ಕಾಗಲ್ಲ, ಹೋಗ್ತಿರೋ ಜಾಗಕ್ಕೆ ಇರೋ ರೋಡ್ನ ತೋರಿಸ್ತೀವಿ.
ಅಮ್ಮ
ಬಿದ್ದಿ ದೋದಿ ಆಮೇಲೆ.
ನಂಗೆ ಬಾಯ್.
ಇವಾಗ ನಾವು ಕಣ್ಕಟ್ಟೆಯಲ್ಲಿದ್ದೀವಿ. ಕಣ್ಕಟ್ಟೆ ಕೆರೆ ಏರಿ ಮೇಲಿದ್ದೀವಿ. ಇಲ್ಲಿಂದ ಶಿರಾಗೆ ಹೋಗ್ತೀವಿ. ಶಿರಾಯಿಂದ ಒಂದು ತ್ರೀ ಹಂಡ್ರೆಡ್ ಕಿಲೋಮೀಟರ್ ಮುಂದೆ ಹೋಗ್ತೀವಿ. ಅದು ಎಲ್ಲಿಗೆ ಅಂತ ಹೇಳಲ್ಲ.
ಸನ್ ತೋರ್ಸು, ಸನ್.
ಸನ್ ತೋರಿಸು, ಸನ್ ಸನ್ ತೋರಿಸ್ತೀನಿ ನಿಮಗೆ. ಮೂನು ಮೂನು ಯಾವ ರೇಂಜಿಗೆ ಚಳಿ ಅಂದರೆ
ಸನ್ರೈಸ್. ಪಾ ಅಲ್ಲ ಇವರು.
ಸುಮ್ಮನೆ ಹೇಳ್ತಾಳೆ ಇವಳು. ಆ್ಯಕ್ಟಿಂಗ್ ಅಲ್ಲ, ಓವರ್ ಆ್ಯಕ್ಟಿಂಗು. ಚಳಿನೇ ಇಲ್ಲ, ನಾರ್ಮಲ್
ಮತ್ತೆ ಏನಕ್ಕೆ ಹಾಕಿದ್ಯಾ ಫುಲ್ ಓವರು? ನಾನು ನಾರ್ಮಲ್ ಆಗಿದ್ದೀನಿ.
ಫುಲ್ ಓವರ್.
ಇವರು ಶರ್ಟ್ ಹಾಕೊಂಡು, ಟೀ ಶರ್ಟ್ ಹಾಕೊಂಡು, ಅದ್ರ ಮೇಲೆ ಫುಲ್ ಓವರ್ ಹಾಕೊಂಡು ಚಳಿ.
ಇದೇನೋ ಆಗ್ಬಿಟ್ಟೈತೆ ಆ್ಯಕ್ಚುಲಿ. ಏನು ಗೊತ್ತಾ, ಇದು ಮಚ್ಚೆ ಮಚ್ಚೆ, ಇದು ಹೋಗಲ್ಲ.
ಮಚ್ಚೆ ಅಲ್ಲ ಅದು.
ಇಲ್ಲ, ಇದು ಮಚ್ಚೆ, ಇದೆರಡು ಮಚ್ಚೆ. ಎಂಥ ಜಾಗದಲ್ಲಿ ಮಚ್ಚೆ ಕೊಟ್ಟನಪ್ಪ ದೇವ್ರು ನನಗೆ. ಓಕೆ ಸಾಕು, ಇವಾಗ ನಮ್ಮದು ಹರಿಕತೆ ಬಿಡ್ರಿ. ಎಷ್ಟು ಗಂಟೆಗೆ ಎದ್ರಿ?
ಐದು.
ಐದು ಗಂಟೆಗೆದ್ದು ಈಗ ಆಲ್ರೆಡಿ ಆರು ಮುಕ್ಕಾಲಾಯಿತು. ಒಂದು ಒಳ್ಳೆ ಜಾಗ ತೋರಿಸ್ತೀನಿ ನಿಮಗೆ ಹೋಗ್ಬೇಕಾದ್ರೆ, ಸಖತ್ತಾಗಿದೆ. ಸದ್ಯಕ್ಕೆ ಇವಾಗ ಒಂದು ಸನ್ರೈಸ್ ನೋಡಿ ಸ್ನೇಹಿತರೆ. ನೋಡಿ ಇದು ಹಿಂಗಿದೆ ಅಂತ. ಲಾರಿ ಬರುತ್ತೇನೋ, ಬಸ್ ಬರುತ್ತೆ, ತಡೀರಿ ಒಂದು ಫೋಟೋ ಹಿಡ್ಕೊಬಿಡೋಣ. ಹಾಂ, ಹಿಡ್ದಿದ್ದೇನೆ. ಇದು ಬಂದು ನಮ್ಮ ಕಣ್ಕಟ್ಟೆ ಕೆರೆ. ಅಲ್ಲೊಂದೆರಡು ದೇವಸ್ಥಾನಗಳಿದಾವೆ. ಆ್ಯಕ್ಚುಲಿ ಅಲ್ಲಿ ಹೆಂಗತ್ತ, ಅಲ್ಲಿ ಬರಬೇಕಾದ್ರೆ ನೀರೊಳಗಡೆ ಅದು ಸನ್ಲೈಟ್ ಬಿದ್ದು ರಿಫ್ಲೆಕ್ಟ್ ಆಗ್ತಿತ್ತು ಸ್ನೇಹಿತರ, ಸಖತ್ತಾಗಿತ್ತು. ಇವಾಗ ಹೋಗೋಣ ಮುಂದೆ. ಸರಿ, ಇವಳಿಗೆ ಇದೊಂದು ಹೇಳ್ಕೊಟ್ಟಿದ್ದೀನಿ, ಚಲೆ ಅಂದರೆ ಚಲೋ ಅಂತಾಳೆ.
ಚಲೋ.
ನೋಡಿ ಇಲ್ಲಿ ಕಾಣಿಸ್ತಿದೆ ಇವಾಗ. ಆ್ಯಕ್ಚುಲಿ ಇಲ್ಲೇನೋ ಬೇಲಿ ಎಲ್ಲ ಬೆಳ್ಕೊಬಿಟ್ಟೈತೆ, ಬಟ್ ಆ ಕಡೆ ಇನ್ನೂ ಸಕ್ಕತ್ತಾಗಿ ಕಾಣ್ತಿತ್ತು. ದೊಡ್ಡ ಕೆರೆ ಇದು. ನಾವಿವಾಗ ಒಂದು ಜಾಗದಲ್ಲಿದ್ದೀವಿ. ಈ ಜಾಗ ಯಾವುದು ಅಂತ ನಿಮಗೆ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದಕ್ಕೆ ಹೋಗ್ಬೇಡಿ, ನನಗೆ ಪ್ರಾಬ್ಲಮ್ ಆಗುತ್ತೆ. ಅಂಥ ಜಾಗದಲ್ಲಿ ನಾವಿದ್ದೀವಿ ಇವಾಗ. ಒಂದು ರಿಸರ್ವ್ forest.
ನಿಮಗೆಲ್ಲ ಬೋರ್ಡೆಲ್ಲ ತೋರ್ಸೋದಕ್ಕೆ ಹೋಗಲ್ಲ, ಅಂದರೂ ನಾನು ತೋರಿಸ್ತೀನಿ ನಿಮಗೆ. ಇಲ್ಲಿ ನೋಡಿ, ಇಲ್ಲ ಹಿಂಗಿದೆ. ಹೆಸರು ಗಿಸ್ರು ನೋಡ್ಕೊಳಕ್ಕೆ ಹೋಗ್ಬೇಡಿ. Actually we are not allowed to get in reserve forest. ಒಳಗಡೆ ಮಾತ್ರ ಸೈಕಾಗಿದೆ. ನಿಮ್ಗೆ ಹೇಳ್ತೀನಿ ಕೇಳಿ, ರಾಜಾಹುಲಿ ಮೂವಿಲಿ ಅವನನ್ನು ಹೊಡೆದು ಬಿಸಾಕ್ತಾರಲ್ಲ, ಸೇಮ್ ಡಿಟ್ಟು ಅದೇ ಥರ ಇದೆ ಜಾಗ. ಒಂದು ಸ್ವಲ್ಪ ಒಳಗಡೆ ಹೋಗ್ಬಿಡ್ತೀನಿ, ಜಾಸ್ತಿ ಒಳಗೆ ಹೋಗಲ್ಲ. ಬನ್ನಿ ತೋರಿಸ್ತೀನಿ. ನಾನೊಂದು ಸ್ವಲ್ಪ ಅಲ್ಲಿವರೆಗೂ ಹೋಗಿ, ಅಲ್ಲಿವರೆಗೂ ಅಂದರೆ ಒಂದು ಹೇಳೋಕ್ಕಾಗಲ್ಲ ಅವರು ವಿಡಿಯೋದಲ್ಲೆಲ್ಲ. ಸ್ವಲ್ಪ ಒಳಗೆ ಹೋಗಿದ್ದೀನಿ, ಹೋಗಿ ಒಂದು ಸಲ ನೋಡ್ಕೊಬಂದೆ, ತುಂಬ ಚೆನ್ನಾಗಿದೆ. ಒಬ್ಬನೇ ಹೋಗಿದ್ದೆ, ಬಾಯಿಗೆ ಬಂದಿತ್ತು, ಲಿಟ್ರಲಿ ಬಾಯಿಗೆ ಬಂದಿತ್ತು ಅಂಥ ಜಾಗ. ಇವಾಗ ಈ ಜಾಗ ನೋಡಿ ಒಂದು ಸಲ ತೋರಿಸ್ತೀನಿ, ಗೊತ್ತಾಯ್ತಾ? ಹಿಂಗಿದೆ ನೋಡಿ ನನ್ನ ಹಿಂದೆ ನೋಡ್ಕೊಳ್ಳಿ ಈ ಜಾಗನ. ಏನು ಅನ್ಸುತ್ತೆ ಈ ಜಾಗ ನೋಡಿದ್ರೆ? ಯಾವ ರೇಂಜಿಗೆ ಅಂದರೆ ಕೆಲ್ ಇದು ಈ ಥರ ಜಾಗಗಳ ಬಗ್ಗೆ ಏನೂ ಮಾತಾಡೋದಕ್ಕಾಗಲ್ಲ ಅವರು. ರಿಸರ್ವ್ ಫಾರೆಸ್ಟ್ ಅರ್ಥ ಆಯ್ತು ಅಂತ ಅಂದ್ಕೊಂಡಿದ್ದೀನಿ. ಮಾತಾಡಿದ್ರೆ ಮನೆ ಹತ್ರ ಬರ್ತಾರೆ, ಇನ್ನೇನು ಮಾಡೋಣ ಹೇಳ್ರಿ. ಸಖತ್ತಾಗಿದೆ ಜಾಗ. ಯಾರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದಕ್ಕೆ ಹೋಗ್ಬೇಡಿ. ನಾವಿವಾಗ ಎಲ್ಲಿ ರೋಡ್ ಹೇಳಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ. ಒಂದು ರೋಡಲ್ಲಿದ್ವಿ, ಎಲ್ಲ ಒಂದು ಕಡೆ ಹೋಗ್ತಿದ್ವಿ, ನಾನು ಕೀರ್ತನ ಕೀರ್ತನ ಅಲ್ಲಿದ್ದಾಳೆ. ಮತ್ತು ಇವಾಗ ನಿಮ್ಗೊಂದು ದೇವಸ್ಥಾನ ತೋರಿಸ್ತೀನಿ, ಇಲ್ಲೇ ಇದೆ ದೇವಸ್ಥಾನ. ಹೆಂಗು ವ್ಲಾಗ್ ಮಾಡೋದು, ಕೈಯೆಲ್ಲ ನೋವು ಬರುತ್ತೆ, ಫೋನ್ ಹಿಂಗೆ ಹಿಡ್ಕೊಳ್ಳೋದಷ್ಟು ಈಸಿ ಇಲ್ಲ ಅವರು, ಹೆವಿ ಕೈ ನೋವು ಬರುತ್ತೆ. ಅಂದರೂ ನನ್ನ ಮಕ್ಕಳು ಎಂಥ ನನ್ನ ಮಕ್ಕಳು, ಇಂಥ ಈ ರಿಸರ್ವ್ ಫಾರೆಸ್ಟ್ ಮಾಡಿರೋದೇ ಒಳ್ಳೇದು ಹೇಳ್ಬೇಕಂದ್ರೆ. ಏನಕ್ಕೆ ಅಂದರೆ ಇಂಥ ಒಳ್ಳೆ ಜಾಗದಲ್ಲಿ ಬಂದು ಬಂದರೆ ತೋರಿಸ್ತೀನಿ ನಿಮಗೆ. ಅದು ಹೆಂಗಾದರೂ ಮನ್ಸು ಬರುತ್ತೆ ಗುರು. ನೋಡ್ರಿ ಇಲ್ಲಿ ಇಲ್ಲಿ ಬಂದೇನೋ ನಾನ್ ವೆಜ್ ಏನೋ ಮಾಡಿಕೊಂಡು ಕುಡಿದು ಬಿಯರ್ ಬಾಟಲ್ ಹೊಡೆದು ಅವ್ರು ಕರೆಕ್ಟಾಗೆ ಮಾಡ್ತಾರೆ. ಏನಕ್ಕೆ ಏನಕ್ಕೆ ರಿಸರ್ವ್ ಫಾರೆಸ್ಟ್ ಒಳಗಡೆ ಬಿಡ್ತಾರೆ, ಬಿಡಲ್ಲ ಅಂತಲ್ಲ, ರಿಸರ್ವ್ ಫಾರೆಸ್ಟ್ ಒಳಗಡೆ ಬಿಡ್ತಾರೆ, ಕೆಲವೊಂದು ಜಾಗದಲ್ಲಿ ಬಿಡ್ತಾರೆ. ಬಟ್ ಬಿಡ್ದಂಗಿರೋದೇ ಒಳ್ಳೇದು. ಕರೆಕ್ಟಾಗಿ ಮಾಡಿದ್ದಾರೆ ಅವರು. ಯಾರಾದರೂ ಫಾರೆಸ್ಟ್ ಆಫೀಸರ್ ನೋಡ್ತಿದ್ದಾರೆ, ಅಫ್ಕೋರ್ಸ್ ನೋಡ್ತಾರೆ. ಬಿಡಬೇಡಿ ಸರ್ ಯಾರನ್ನೂ ಅಷ್ಟೇ ಒಳಗಂತೂ. ಹಿಂಗೆಲ್ಲ ಹಾಳು ಮಾಡಿ ಥೂ ಯಪ್ಪ. ನಿಜವಾಗ್ಲೂ ಇದು ಈ ಥರ ಎಲ್ಲ ಹಾಳಾಗಿಲ್ಲ ಅಂತಂದರೆ ಈ ಈ ಜಾಗ ಮಾತ್ರ ಅದ್ಭುತವಾಗಿದೆ. ನಮಗೆಲ್ಲ ಪರ್ಮಿಷನ್ ಸಿಗುತ್ತೆ, ಹೋಗ್ಬೋದು ಒಳಗಡೆ. ಇಲ್ಲಿ ನೋಡ್ರಿ, ಇಲ್ಲಿ ಈ ಥರ ಎಲ್ಲ ಹಾಳು ಮಾಡಿಲ್ಲ ಅಂತಂದರೆ ಅಫ್ಕೋರ್ಸ್ ಪರ್ಮಿಷನ್ ಕೊಟ್ಟೇ ಕೊಡ್ತಾರೆ ಎಲ್ಲರಿಗೂ ಒಳಗಡೆ ಹೋಗೋದಕ್ಕೆ. ಇಂಥ ಒಂದು ಅದ್ಭುತವಾಗಿರೋ ಜಾಗನ ನಾವು ನೋಡಿ ಜೊತೆಲಿ ನಿಮಗೂ ತೋರಿಸ್ಬೋದು. ಬಟ್ ಏನು ಮಾಡ್ತೀರಾ, ಈ ಥರ ಮಾಡೋದ್ರಿಂದ ಯಾವನಿಗೂ ಪರ್ಮಿಷನ್ ಇಲ್ಲ, ಯಾರೂ ಹೋಗೋಕ್ಕಾಗಲ್ಲ, ಏನು ಮಾಡೋದಕ್ಕೂ ಆಗಲ್ಲ. ಕಲ್ಯಾಣಿ ಆಂಜನೇಯ ದೇವಸ್ಥಾನ
ಕಲ್ಯಾಣ ಅನ್ಸುತ್ತೆ.
ಒಂದ್ಸಲ, ಹಾಂ ಹೌದಲ್ಲ, ಕರೆಕ್ಟ್. ಇಲ್ಲಿ ಕಲ್ಯಾಣಿ ಇದೆ ನೋಡಿ, ಇಲ್ಲಿ ಇದು ಕಲ್ಯಾಣಿ, ಇದು ಆಂಜನೇಯ. ಏನಂದ್ರೆ ಕಿರು, ಒಂದ್ಸಲ ಬಂದಿದ್ದೆ ಇಲ್ಲಿಗೆ, ಬಂದು ಸಂಜೆ ಒಂದು ಆರೂವರೆ ಆಗಿತ್ತು. ಇದು ಸ್ವಲ್ಪ ಈ ಜಾಗ ಓಕೆ, ಅದು ಸ್ವಲ್ಪ ಒಳಗಡೆ ಹೋಗ್ಬೇಕು, ಹೋಗಿ ಲೈಟಾಗಿ ಮೀಟರ್ ಆಫ್ ಆಗಿತ್ತು.
ಅಲ್ಲಿಗೆ ಯಾಕೆ ಹೋಗಿದ್ದೆ?
ಕ್ಯೂರಿಯಾಸಿಟಿ ನನ್ಗೇನಿದೆ ನೋಡಬೇಕು ಅಂತ ಇಲ್ಲಿ ಬಂದು ಇಲ್ಲಿ ನಿಂತ್ಕೊಂಡು ನೋಡಿ ಆಮೇಲೆ ಹೋಗಿದ್ದೆ. ಇವಾಗ ಫುಲ್ಲು ಫುಲ್ ಒಳಗೆ ಹೋಗ್ತೀವಿ, ಏನು ಪ್ರಾಬ್ಲಮ್ ಇಲ್ಲ. ಆಂಜನೇಯ ಸ್ವಾಮಿ ತೋರಿಸ್ತೀನಿ ಬನ್ನಿ ನಿಮಗೆ.
ಸಿದ್ದೇಶ್ವರ ಸ್ವಾಮಿ ಫೋಟೋ ಐತೆ.
ಸಿದ್ದೇಶ್ವರ ಸ್ವಾಮಿ
ಹೇಮಾವತಿ.
ಏನು ಮಾಡ್ತಿದ್ದಾನೆ ಇದು?
ಹ್ಞೂ.
ಹಿಂಗೆ ಹೇಳ್ತೀಯಾ?
ನಾ ನೋಡ್ತಿದ್ದಂಗೆ ಹೇಳ್ದೆ, ಆಮೇಲೆ ಅಲ್ಲಿ ಹೆಸರು ಹೋದೆ.
ಪಕ್ಕಾ?
ಹ್ಞೂ.
ನನಗೆ ಡೌಟ್ ಆಗ್ತಿದೆ ಹಾಕಿರು.
ನಾನು ನೋಡಿಲ್ವೇ? ಹೋಗಿದ್ವಲ್ಲ.
ಏನು ಮಾಡ್ತಿದೆ ಇದು? ಏನಪ್ಪ, ಚಿಕ್ಕ ದೇವಸ್ಥಾನ. ಜಾಗದ ಹೆಸರು ಗೊತ್ತಿದ್ರೆ ಯಾರೋ ದಯವಿಟ್ಟು ಕಮೆಂಟ್ ಹಾಕೋದಕ್ಕೆ ಹೋಗ್ಬಿಡಿ, ಇವಾಗಲೇ ಹೇಳ್ತಿದ್ದೀನಿ. ವಾಹ್ ವಾ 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 ವಾ. ನಿಮ್ಗೆ ರೋಡ್ ತೋರಿಸ್ತೀನಿ ಮನೆ ಹೆಂಗಿದೆ ಅಂದರೆ ಒಂಥರ ಅಲ್ವಾ, ಅದೋ ಬಂಡೀಪುರ ಫಾರೆಸ್ಟ್ಗೆ ಹೋದಂಗೆ ಫೀಲ್ ಆಗುತ್ತೆ ನಿಮ್ಗೆ. ಅಷ್ಟು ಸಖತ್ತಾಗಿದೆ ರೋಡ್. ನಾನು ಈ ರೋಡಾಗ ಬಂದಾಗೆಲ್ಲ ಅಷ್ಟೇ. ಇನ್ನೊಂದು ನಾನು ಮಾಡೋ ಕೆಲಸ ಏನು ಅಂದರೆ, ಈ ರೋಡಲ್ಲಿ ಈ ರೋಡಲ್ಲಿ ಹೆಲ್ಮೆಟ್ ಹಾಕಲ್ಲ. ಹೆಲ್ಮೆಟ್ ತೆಗೆದು ಟ್ಯಾಂಕ್ ಮೇಲೆ ಹಿಡ್ಕೊಂಡು ತುಂಬಾ ಸ್ಲೋ ಆಗಿ ಹೋಗ್ತೀನಿ. ಸಕ್ಕತ್ತಾಗಿರುತ್ತೆ, ಒಳ್ಳೆ ಫೀಲ್ ಕೊಡುತ್ತೆ ಗುರು ಮಾತ್ರ ಈ ರೋಡು. ಇಲ್ಲಿ ಈ ಜಾಗ ನಾನು ಹೇಳೋ ದೊಡ್ಡ ವಿಷಯ ಅಲ್ಲ, ಬಟ್ ಹೇಳಿದ್ರೆ ಬಂದು ಜಾಗ ಹಾಳು ಮಾಡ್ತಾರೆ, ಅದಕ್ಕೋಸ್ಕರ ಹೇಳಲ್ಲ. ಇದೇ ರೋಡು ಹಂಗೆ ಇದೊಂದು ಸ್ವಲ್ಪ ಫೀಲ್ ಮಾಡಿ ಕುತ್ಕೊಂಡು. ಹಾಂ, ಇದು ನೋಡಿ ಇಲ್ಲಿ ರೋಡ್ ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ ರೋಡು. ಆಮೇಲೆ ಹಂಗೆ ಇದೆ ಫಾರೆಸ್ಟ್, ಫಾರೆಸ್ಟ್ ಒಳಗಡೆ ಇರೋದು. ಇಲ್ಲಿ ಚಿರತೆ ಇದೆ, ಕರಡಿ ಇದೆ, ಇನ್ನೊಂದು ಯಾವ್ದಕ್ಕಿರೋದು ಜಿಂಕೆ, ಮೂರಿದಾವಂತ. ನನ್ಗೆ ಯಾವತ್ತೂ ಕಾಣಿಸಿಲ್ಲ, ಬಟ್ ನರಿಗಳು ಮಾತ್ರ ಬೆಜ್ಜಾನ್ ಕಾಣಿಸ್ಕೊಬಿಡ್ತವೆ ರೋಡಲ್ಲಿ.
ಅಲ್ಲಿ ಊರ ಹತ್ರ ಒಂದು
ಇದು ತೋರಿಸ್ಲೋ ಬೇಡವಾ ಇದನ್ನ?
ಬೇಡ ಬಾ.
ಇಲ್ಲೊಂದು ಅಷ್ಟು ಸಕ್ಕತ್ತಾಗಿದೆ, ಒಂದ್ಸಲ ಬನ್ನಿ, ಬರಬೇಡಿ ನೋಡಿ. ಕೆಲವೊಂದು ಜಾಗಗಳನ್ನ ಅಲ್ಲಿಗೆ ಹೋಗಿ ನೋಡೋದಕ್ಕಿಂತ ಮನೇಲಿ ಕುತ್ಕೊಂಡು ನೋಡಿ ಸಾಕಾಗುತ್ತೆ. ನೋಡಿ ಇಲ್ಲಿ ಹೆಂಗಿದೆ ಅಂತ ರೋಡು.
ಇವತ್ತು ಹೇಳ್ಬೇಕಂತ ಅಂದ್ರೆ ನಾನು ಮೋಟಲ್ ಹೋಗಿ ಮಾಡ್ತಿಲ್ಲ, ಅದಕ್ಕೋಸ್ಕರ ಫೋನಲ್ಲೇ ತೋರಿಸ್ತಿದ್ದೀನಿ. ಇಲ್ಲೊಂದು ಆಕ್ಸಿಡೆಂಟ್ ಆಗಿತ್ತು ಲಾಸ್ಟ್ ಟೈಮ್ ಬಂದಾಗ, ನನ್ನ ಲಾರಿ ಪಲ್ಟಿ ಆಗ್ಬಿಟ್ಟಿತ್ತು. ಇದು ನೋಡಿ ಹಿಂಗಿದೆ ಅಂತ. ವಾವ್ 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 ವಾವ್, ಹೆಂಗಿದೆ ಕೀರ್ತನ ಅವ್ರೆ? ನಿದ್ದೆ ಬರ್ತಿದ್ದ ಮತ್ತೆ ಅಲ್ಲಿ ನೋಡಿ, ಇಲ್ಲಿ ಅಲ್ಲಿ ಕಲ್ಗಳು.
ಕಲ್ಯಾಣ ಅವ್ರು ನೋಡಿರಲ್ವಾ?
ಇನ್ನೇ ನೋಡಿರಲ್ಲ, ಎಲ್ಲ ನೋಡಿರ್ತಾರೆ. ಒಂದು ಫೋರ್ಟಿ ಸೆವೆನ್ ಕಿಲೋಮೀಟರ್ ಇದೆ ಈ road. Full forty seven kilometre ಇದೇ ತರ ಇದೆ. ಕೈಯೇ ನೋವು ಬಂದು.